ಇಂದಿನಿಂದ ದ್ವಿತೀಯ ಪಿಯುಸಿ ಪರೀಕ್ಷೆ ನಡೆಯುತ್ತಿದ್ದು, ಶುಕ್ರವಾರ ಮಾತೃಭಾಷೆ ಕನ್ನಡ ವಿಷಯ ಬಗ್ಗೆ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ 20 ಪರೀಕ್ಷಾ ಕೇಂದ್ರಗಳನ್ನು ತೆರೆಯಲಾಗಿತ್ತು. ಎಲ್ಲ ಕೇಂದ್ರಗಳಲ್ಲೂ ಸಿಸಿ ಕ್ಯಾಮೆರಾ ಕಣ್ಗಾವಲಿನಲ್ಲಿ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದರು. ಚಿಕ್ಕಬಳ್ಳಾಪುರ ತಾಲೂಕಿನ 5 ಪರೀಕ್ಷಾ ಕೇಂದ್ರಗಳಲ್ಲಿ 3217 ವಿದ್ಯಾರ್ಥಿಗಳು ನೋಂದಣಿ ಮಾಡಿಕೊಂಡಿದ್ದು, ಅದರ ಪೈಕಿ 58 ವಿದ್ಯಾರ್ಥಿಗಳು ಗೈರು ಹಾಜರಾಗಿದ್ದರು. Panchagiri PU college, Agalagurki BGS PU college, Sir MV PU college, Saint Joseph PU college ಹಾಗೂ ಜೂನಿಯರ್ ಕಾಲೇಜುಗಳಲ್ಲಿ ಪರೀಕ್ಷಾ ಕೇಂದ್ರಗಳಿದ್ದವು. ಅವುಗಳ ಪೈಕಿ ಅತಿ ಹೆಚ್ಚು ಅಂದರೆ 988 ವಿದ್ಯಾರ್ಥಿಗಳು ಜೂನಿಯರ್ ಕಾಲೇಜಿನಲ್ಲಿ ಪರೀಕ್ಷೆಯನ್ನ ಬರೆದರು. ಇನ್ನು ಚಿಂತಾಮಣಿ ತಾಲೂಕಿನಲ್ಲಿ 6 ಪರೀಕ್ಷಾ ಕೇಂದ್ರಗಳು, ಗೌರಿಬಿದನೂರಿನಲ್ಲಿ 4 ಪರೀಕ್ಷಾ ಕೇಂದ್ರಗಳು, ಶಿಡ್ಲಘಟ್ಟದಲ್ಲಿ 2 ಕೇಂದ್ರ, ಬಾಗೇಪಲ್ಲಿಯಲ್ಲಿ 2 ಕೇಂದ್ರಗಳು ಹಾಗೂ ಗುಡಿಬಂಡೆ ತಾಲೂಕಿನಲ್ಲಿ ಒಂದೇ ಒಂದು ಕೇಂದ್ರ ತೆರೆಯಲಾಗಿದ್ದು, ಅಲ್ಲಿ ಹಾಜರಾಗಬೇಕಿದ್ದ 99 ವಿದ್ಯಾರ್ಥಿಗಳ ಪೈಕಿ ಒಬ್ಬರು ಗೈರು ಹಾಜರಾಗಿದ್ದರು. 98 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದಾರೆ. ಒಟ್ಟಾರೆ ಜಿಲ್ಲೆಯಲ್ಲಿ 11,728 ವಿದ್ಯಾರ್ಥಿಗಳು ಪರೀಕ್ಷೆಗೆ ನೋಂದಾಯಿಸಿಕೊಂಡಿದ್ದು, 337 ವಿದ್ಯಾರ್ಥಿಗಳು ಗೈರು ಹಾಜರಾಗಿದ್ದರು. ಇಂದು ಮಾತೃಭಾಷೆ ಕನ್ನಡ ವಿಷಯಕ್ಕೆ ಪರೀಕ್ಷೆ ಬರೆದ ವಿದ್ಯಾರ್ಥಿಗಳು ಏನ್ ರಿಯಾಕ್ಷನ್ ಕೊಟ್ಟಿದ್ದಾರೆ ನೀವೇ ನೋಡಿ.
ಸಹ ಇಲ್ಲ, ನಾವು ಪೇಪರ್ ಮಾತ್ರ ನೋಡಿದ ತಕ್ಷಣ ನಾವು ಅನ್ಕೊಂಡ್ವಿ ನಮಗೆಲ್ಲ ಬರುತ್ತೆ, ನಮ್ದು ಔಟ್ ಆಫ್ ಔಟ್ ಬರುತ್ತೆ ಅಂತ ಅನ್ಕೊಂಡಿದ್ದೀವಿ. ನಂದು 70.
ತುಂಬ ಚೆನ್ನಾಗೇ ಓಪಾಗಿ ಬರ್ದಿದ್ದೀವಿ. ಭಯದಿಂದನೇ ಹೋದ್ವಿ, ಆದರೆ ರಿಪೀಟೆಡ್ ಕ್ವಶನ್ಸು ನಮ್ಮ ಟೀಚರ್ಸ್ ಎಲ್ಲ ಹೇಳಿರೋ ಕ್ವಶನ್ಸೇ ಬಂತು. ಆದರೆ.
ನಾವು ಫಸ್ಟು ಗಾಬರಿಯಿಂದನೇ ಹೋಗಿದ್ದು, ಕನ್ನಡ ಹೆಂಗೆ ಕೊಡ್ತಾರೆ, ಮೇ ಬಿ ಗ್ರಾಮರ್ ಯಾವ ಥರ ಕೊಡ್ತಾರೆ ಅಂತ ಹೋಗಿದ್ವಿ. ಬಟ್ ಪೇಪರ್ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಔಟ್ ಆಫ್ ಔಟ್ ಬರೋ ರೇಂಜ್ ಆಗಿದೆ, ಖುಷಿಯಾಗಿಂದ ಆಯ್ತು ನನಗೆ.
ಸರ್, ಚೆನ್ನಾಗಿ ಬರ್ದಿದ್ದೀರಿ. ಒಳ್ಳೆ ಎಲ್ಲ ಈಸಿ ಕ್ವಶನ್ಸ್ ಕೊಟ್ಟಿದ್ರು, ಚೆನ್ನಾಗಿ ಬರ್ದಿದ್ದೀರಿ, ಪಾಸ್ ಆಗ್ತೀರಿ.
ಕನ್ನಡ ಪೇಪರ್ ನೋಡಿದ ತಕ್ಷಣ, ಇಲ್ಲಿ ಕಾಲೇಜಿಗೆ ಬಂದಿದ ತಕ್ಷಣ ಜಾಸ್ತಿ ಟಫ್ ಆಗಿರೋದು ಕೊಟ್ಟಿರ್ತಾರೆ. ಪ್ರತಿ ಆನ್ಯುಯಲ್ ಪೇಪರು ನೋಡಿದ್ದೆ, ಏನು ಕ್ವಶನ್ಸ್ ಈ ಥರ ಕೊಟ್ಟಿದ್ದಾರೆ ಅನ್ಕೊಂಡಿದ್ದೆ. ಬಟ್ ಇಲ್ಲಿ ಪೇಪರ್ ನೋಡಿದ ತಕ್ಷಣ ಎಷ್ಟು ಈಸಿಯಾಗಿರೋ ಕ್ವಶನ್ಸ್ ಕೊಟ್ಟಿರೋ, ಈ ಥರನೇ ಎಲ್ಲ ಕ್ವಶನ್ಸ್ ಕೊಟ್ಟರೆ ಎಲ್ಲರೂ ಪಾಸ್ ಆಗ್ತಾರೆ, ಯಾರು ಫೈಲ್ ಆಗಲ್ಲ ಅಂತ ಭಾವನೆ.
ಇನ್ನು ಇಂದು ಪ್ರಾರಂಭದ ಮೊದಲ ದಿನ ಪರೀಕ್ಷೆಗೆ ಬಂದ ವಿದ್ಯಾರ್ಥಿಗಳು ಪರೀಕ್ಷಾ ಕೇಂದ್ರಗಳಿಗೆ ತೆರಳುವಾಗ ಕೊಂಚ ಭಯ ಆತಂಕದಿಂದಲೇ ಪ್ರವೇಶಿಸಿದ್ರು. ವಾಪಸ್ಸು ಬರುವಾಗ ಮಾತ್ರ ಖುಷಿ ಖುಷಿಯಾಗಿ ಬರುತ್ತಿದ್ರು. ಕೆಲವರು 80ಕ್ಕೆ 75 ಮಾರ್ಕ್ಸ್ ಪಡೆಯುತ್ತೇನೆ ಎಂದ್ರೆ, ಇನ್ನು ಕೆಲವರು ಔಟ್ ಆಫ್ ಔಟ್ ಎಂದು ಕಾನ್ಫಿಡೆನ್ಸ್ ತೋರಿದ್ರು. ಕ್ಯಾಮ್ರಾಮ್ಯಾನ್ ಅಂಬರೀಶ್ ಜೊತೆ KS Narayanaswamy, E news TV, Chikkaballapur.